ನಮಸ್ಕಾರ ವೀಕ್ಷಕರೇ, Ohm sri Sai bhagavati Jyotish kendra YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ಏನು ಈ ಸಂಚಿಕೆಯಲ್ಲಿ ಏನಂತ ತಿಳಿಸ್ಕೊಡ್ತಾ ಇರೋದಂತಪ್ಪ ಅಂದರೆ ಸ್ತ್ರೀ ಪುರುಷ ವಶೀಕರಣ ವೀಕ್ಷಕರೇ. ಸ್ತ್ರೀ ಪುರುಷ ಸಂಭೋಗ ವಶೀಕರಣ ಅಂದರೆ ಆಯಿತಾ ವೀಕ್ಷಕರೇ, ಇದನ್ನು ಹೇಗೆ ಮಾಡಬೇಕಪ್ಪ ಅಂತಂದರೆ ವೀಕ್ಷಕರೇ, ಮೊದಲಿಗೆ ಎರಡು ಎಕ್ಕೆದೆಲೆಯನ್ನು ತಗೋಬೇಕು ವೀಕ್ಷಕರೇ. ವೀಕ್ಷಕರೇ, ಎರಡು ಎಕ್ಕೆದೆಲೆಯನ್ನು ತಗೊಂಡು ಬಿಟ್ಟು ಆಯಿತಾ, ಅದನ್ನು ಸ್ವಚ್ಛವಾಗಿ ತೊಳಿಬೇಕು ವೀಕ್ಷಕರೇ. ತೊಳೆದ ಮೇಲೆ ನೀವು ಯಾರನ್ನು ಸಂಭೋಗ ವಶೀಕರಣ ಮಾಡ್ಕೋಬೇಕೋ ಅದನ್ನು ಒಂದು ಅವರ ಹೆಸರನ್ನು ಅದರ ಮೇಲೆ ಬರಿಬೇಕು ಒಂದು ಎಲೆ ಮೇಲೆ, ಆಯಿತಾ ವೀಕ್ಷಕರೇ. ಇನ್ನೊಂದು ಎಲೆ ಮೇಲೆ ಏನು ಬರೀತಂದ ಅಂತಂದ್ರೆ ವೀಕ್ಷಕರೇ, ಒಂದು ಮಂತ್ರವನ್ನು ನಾನು ಡಿಸ್ಪ್ಲೇ ಮೇಲೆ ಡಿಸ್ಪ್ಲೇ ಮಾಡಿದ್ದೇನೆ ವೀಕ್ಷಕರೇ, ಆಯಿತಾ. ಆ ಮಂತ್ರವನ್ನು ನಾನು ಹೇಳ್ತೇನೆ, ಮರ್ತೋಗ್ತೀರಾ, ನೋಟ್ ಮಾಡ್ಕೊಳ್ಳಿ ಆಯಿತಾ. ಓಂ ಐಂ ಹೀಂ ಕ್ಲೀಂ ಸ್ತ್ರೀಂ ಕಾಮೇಶ್ವರಿ ಸ್ವಾಹ. ಇದನ್ನು ನೋಡಿ ವೀಕ್ಷಕರೇ, ಒಂದು ಸಲ ಇನ್ನೊಂದು ಎಕ್ಕೆದೆಲೆ ಮೇಲೆ ಬರೆದು ಇನ್ನೊಂದು ಸಲ ಮಂತ್ರವನ್ನು ಹೇಳ್ತೇನೆ ವೀಕ್ಷಕರೇ, ನೋಟ್ ಮಾಡ್ಕೊಳ್ಳಿ. ಓಂ ಐಂ ಹೀಂ ಕ್ಲೀಂ ಸ್ತ್ರೀಂ ಕಾಮೇಶ್ವರಿ ಸ್ವಾಹ. ಈ ಒಂದು ಮಂತ್ರವನ್ನು ಬರೆದು ಬಿಟ್ಟು ಆಯಿತಾ, ಏನಿದೆ ವೀಕ್ಷಕರೇ, ಅದನ್ನು ಎರಡನ್ನು ಎಲೆಯನ್ನು ಬೇ ಒಂದು ಬಿಳೆಯ ಹಾಳಿ ಮೇಲೆ ಕಟ್ಟಿ ಆಯಿತಾ, ನೀವು ಯಾವ ಗಿಡದಿಂದ ಅದನ್ನು ತೆಗೆದುಕೊಂಡು ಬಂದಿದ್ದೀರಾ ಅದೇ ಗಿಡದ ಕೆಳಗೆ ಹೂತು ಹಾಕಿ ವೀಕ್ಷಕರೇ. ಹೂತು ಹಾಕಿಬಿಟ್ಟು ಆಯಿತಾ, ಅಲ್ಲೇ ನಿಂತ್ಕೊಂಡ್ಬಿಟ್ಟು ಎರಡು ನಿಮಿಷ ನಾನು ಹೇಳಿರೋ ಮಂತ್ರವನ್ನು ಇನ್ನೊಂದು ಸಲ ಜಪಿಸಿ ವೀಕ್ಷಕರೇ. ಜಪಿಸಿಬಿಟ್ಟು ಮನೆಗೆ ಬಂದು ನೋಡಿ ವೀಕ್ಷಕರೇ, ಎರಡು ನಿಮಿಷದಲ್ಲಿ ಏನಿದೆ ಆ ಸ್ತ್ರೀ ಆಗಲಿ ಪುರುಷ ಆಗಲಿ ನಿಮ್ಮ ವಶೀಕರಣ ಆಗಿರ್ತಾರೆ, ಸಂಭೋಗ ವಶೀಕರಣ ಆಗಿರ್ತಾರೆ ವೀಕ್ಷಕರೇ. ಆಗಿಲ್ಲ ಅಂದ್ರೂ ಆಯಿತಾ, ಒಂದು ಡಿಸ್ಪ್ಲೇ ಮೇಲೆ ನಂಬರನ್ನು ಕೊಟ್ಟಿರ್ತೇನೆ ವೀಕ್ಷಕರೇ. ವೀಕ್ಷಕರೇ, ಇವರು ನಮ್ಮ ಗುರೂಜಿಯವರು ವೀಕ್ಷಕರೇ. ಇವ್ರಿಗೆ ಕಾಲ್ ಮಾಡಿ ಏನೇ ಇದ್ದರೂ ಯಾವುದೇ ಇದ್ದರೂ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿಸಿಕೊಡ್ತಾರೆ. ಹಾಗೆ ಇನ್ನೊಂದು ವಿಚಾರ ವೀಕ್ಷಕರೇ, ನಮ್ಮ Ohm sri Sai bhagavati Jyotish kendra YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ವೀಕ್ಷಕರೇ. ನಮಸ್ಕಾರ.